क्षितिमयैर्मङ्गलैर्युक्तमङ्गैः सानाथ्यन्नो विदधदधिकं ब्रह्मनारायणाख्यं भूषारत्नं भुवनवलयस्याखिलाश्चर्यरत्नं लीलारत्नं जलधिदुहितुर्देवता मौळिरत्नं चिन्तारत्नं जगति भजतां सत्सरोजद्युरत्नं कौसल्याया लसतु मम हृन्मण्डले पुत्ररत्नं महाव्याकरणाम्बोधिमन्थमानसमन्दरं कवयन्तं रामकीर्त्या हनुमन्तमुपास्महे। मुख्यप्राणाय भीमाय नमो यस्य भुजान्तरं नानावीरसुवर्णानां निकषाश्मायितं बभौ। स्वान्तस्थानन्तशय्याय पूर्णज्ञानरसार्णसे उत्तुङ्गवाक्तरङ्गाय मध्वदुग्धाब्दये नमः। सूक्तिरत्नाकरे रम्ये मूलरामायणार्णवे विहरन्तो महीयां सः प्रीयन्तां गुरवो मम। वाल्मीकेर्गौः पुनीयान्नः महीधरपदाश्रया यद्दुग्धमुपजीवन्ति कवयस्तर्णका इव। स्वस्त्यस्तु सतां। हरिः ओम्। अद्य कथानुवादे सति किञ्चित् पूर्वकथानुवादः। रावणः यदा स्वाभिप्रायं कथयित्वा अन्तःपुरं प्रत्याजगाम, राक्षस्यः सीतां भत्सयितुम् आरेभिरे। तदा ताटका स्वस्वप्नदर्शनं सूचयित्वा तेन च सीता अग्रे महिषी भवितुमर्हति, तदा युष्माकं कष्टमेव जायते, अतः मा तां भवत्यः भवन्तश्च राक्षसाः राक्षस्यश्च तर्जयन्तु इति कथयित्वा तस्मिन्नेव अवसरे प्राणतनयः हनूमान् रामस्मरणं तस्मिन्नेव शिंशपा वृक्षे उपस्थितः आसीत्। तादृशं स्वरं श्रुत्वा सापि कुतूहलेन क एषः रामकथां रामनामस्मरणं कुर्वन्नस्ति इति अपश्यत्। तदा एषः पुरतः आगत्य स्वपरिचयं चकार। पुनः सा इतोपि स्वविषये सीताहं का अस्मि इति अवदत्। तदा एषः इतोपि समीपमागत्य तस्य पादयोः पतित्वा नमस्कारं कर्तुम् आगच्छत्। तदा सा ಪೃಷ್ಠತಃ ಗತ್ವಾ ರಾವಣೋಸಿ ಮಾಂ ವಂಚಯಿತುಂ ಪುನಃ ಆಗತೋಸಿ ಇತಿ ಅಕಥಯತ್. ತದಾ ನಾಹಂ ತಾದೃಶಃ ಇತಿ ಮುಖೇನೈವ ದರ್ಶಯಾಮಾಸ. ತದಾ ಸಾ ಅಕಥಯತ್ ಕಿಮಿತಿ ಇತಿ ಅಗ್ರೆ ಪಶ್ಯಾಮಃ. के सन्ति? ಸಹನ ಅವ್ರು ಹೇಳಿ. ಯದಿ ರಾಮಸ್ಯ ದೂತೋಸಿ.
ಯದಿ ರಾಮಸ್ಯ ದೂತೋಸಿ, ಯದಿ ರಾಮಸ್ಯ ದೂತೋಸಿ.
ವದ ರಾಮಸ್ಯ ಲಕ್ಷಣಂ.
ವದ ರಾಮಸ್ಯ ಲಕ್ಷಣಂ, ವದ ರಾಮಸ್ಯ ಲಕ್ಷಣಂ.
ವಾರ್ತಾಂ ಚಾರ್ತಿಚ್ಛಿದಂ ತಸ್ಯ.
ವಾರ್ತಾಂ ಚಾರ್ತಿಚಿದಂ ತಸ್ಯ, ವಾರ್ತಾಂ ಚಾರ್ತಿಚಿದಂ ತಸ್ಯ.
ಪುಣ್ಯಕೀರ್ತೇ ಪ್ರಕೀರ್ತಯ.
ಪುಣ್ಯಕೀರ್ತೆ ಪ್ರಕೀರ್ತಯ, ಪುಣ್ಯಕೀರ್ತೆ ಪ್ರಕೀರ್ತಯ.
ನೀನು ರಾವಣನ ಹೋದರೆ ರಾವಣನೇ ಕಪಿಯಾಗಿ ಬಂದು ನನ್ನನ್ನು ಮೋಸಗೊಳಿಸುವ ಪ್ರಯತ್ನದಲ್ಲಿ ಇರುವವನು ಅಲ್ಲವಾದರೆ, ಸರಿಯಾಗಿ ನೀನು ರಾಮನ ದೂತನೇ ಆಗಿದ್ರೆ ರಾಮನನ್ನು ನೋಡಿದರ ಪರಿಚಯವನ್ನು ಮಾಡು. ರಾಮನ ಬಗ್ಗೆ ನಿನಗೆ ಏನು ಗೊತ್ತುಂಟು ಅದನ್ನು ಹೇಳು. ಯದಿ ರಾಮಸ್ಯ ದೂತೋಸಿ, ಒಂದು ವೇಳೆ ನೀನು ನಿಜವಾಗಿಯೂ ರಾಮನ ದೂತನಾಗಿದ್ದರೆ, ವದ ರಾಮಸ್ಯ ಲಕ್ಷಣಂ, ರಾಮಸ್ಯ ಲಕ್ಷಣಂ ಕಥಯ, ರಾಮನ ಪರಿಚಯವನ್ನು ಮಾಡಿಕೊಡು. ರಾಮಂ ಪರಿಚಾಯಯ ಇತಿ. ಕೀದೃಶಂ ರಾಮಂ, ಯಾವ ರೀತಿಯ ರಾಮನನ್ನು ಪರಿಚಯಿಸಬೇಕು ಅಂತಂದ್ರೆ, ವಾರ್ತಾಂ ಆರ್ತಿಚ್ಛಿದಂ ವಾರ್ತಾಂ. ಆರ್ತಿಚ್ಛಿದ ಅಂತಂದ್ರೆ ನನ್ನ ಆರ್ತಿ ಅಂದ್ರೆ ದುಃಖ, ನನ್ನ ದುಃಖವನ್ನ ಛೇದಿಸುವ, ನಾಶಪಡಿಸುವ ವಾರ್ತಾಂ ಪುಣ್ಯಕೀರ್ತೇ ಪುಣ್ಯಕೀರ್ತೇ ವಾರ್ತಾಂ, ಪುಣ್ಯಕೀರ್ತೇ ಚಾರ್ತಿಚ್ಛಿದಂ ವಾರ್ತಾಂ, ಪುಣ್ಯಕೀರ್ತೇ ಚಾರ್ತಿಚ್ಛಿದಂ ವಾರ್ತಾಂ ಪ್ರಕೀರ್ತಯ. ಯಾರ ಸಂಗತಿಯನ್ನ ಕೇಳಿದ್ರೆ ನಮ್ಮ ಮನಸ್ಸು ದುಃಖದಿಂದ ದೂರವಾಗಿ ನೆಮ್ಮದಿಯ ಉಸಿರನ್ನ ಬಿಡುತ್ತೋ, ಎದೆ ಬಡಿತ ಡವಡವ ಅಂತಿದ್ದದ್ದು ತಗ್ಗಿ ಒಂದು ಹಂತಕ್ಕೆ ಸಮಾಧಾನಕ್ಕೆ ಬಂದು ನಿಲ್ಲುತ್ತೋ ಅಂಥ ರಾಮಚಂದ್ರನ ಕಥೆಯನ್ನ ಹೇಳು. ಅಂಥ ರಾಮಚಂದ್ರನ ವಾರ್ತಾ ಅಂತಂದ್ರೆ ಸುದ್ದಿ, ಸುದ್ದಿಯನ್ನ ಹೇಳು. ನನಗೆ ಏನಾಗಿದೆ ಅಂತ ಗೊತ್ತಿಲ್ಲ, ಅಲ್ಲಿ ಏನ್ ನಡೆದಿದೆ, ಮುಂದೆ ರಾಮನಿಗೆ ಏನ್ ತೊಂದರೆ ಆಯ್ತು, ಅಥವಾ ರಾಮನ ಈಗಿನ ಪರಿಸ್ಥಿತಿ ಹೇಗಿದೆ, ಇದು ಗೊತ್ತಿಲ್ಲ, ಅದನ್ನ ನೀನ್ ಹೇಳು. ಯದಿ ಅವ್ಯಯ, ರಾಮಸ್ಯ ದೂತೋಸಿ, ರಾಮಸ್ಯ ಷಷ್ಠಿ, ದೂತಃ ಅಸಿ ದೂತೋಸಿ ಪುರುರೂಪ, ದೂತಃ ಪುಲ್ಲಿಂಗ ಪ್ರಥಮ ಏಕ, ಅಸಿ ಲಟ್ ಮಧ್ಯಮ ಏಕ, ವದ ಲೋಟ್ ಮಧ್ಯಮ ಏಕ, ವದ ವ್ಯಕ್ತಾಯಾಂ ವಾಚಿ, ರಾಮಸ್ಯ ಷಷ್ಠಿ ಏಕ, ಲಕ್ಷಣಂ ಲಕ್ಷಣವನ್ನು ನಪುಂಸಕಲಿಂಗ ದ್ವಿತೀಯ ಏಕ, ವಾರ್ತಾಂ ಸ್ತ್ರೀಲಿಂಗ ದ್ವಿತೀಯ ಏಕ, ಚ ಅವ್ಯಯ ಆರ್ತಿಚ್ಛಿದಂ ಸ್ತ್ರೀಲಿಂಗ ದ್ವಿತೀಯ ಏಕ, ಆರ್ತಿಂ ಚಿನತ್ತೀತಿ ಆರ್ತಿಚ್ಛಿತ್, ಆರ್ತಿಚ್ಛಿತ್ ಆರ್ತಿಚ್ಛಿದಂ. ತಸ್ಯ ಷಷ್ಠಿ ಏಕ, ಪುಣ್ಯಕೀರ್ತೇಃ ಪುಣ್ಯಕೀರ್ತಿ ಯಸ್ಯ ಸಹ ಪುಣ್ಯಕೀರ್ತಿ, ಭಗವಂತನಿಗೆ ಹೆಸರದು. ಪುಣ್ಯ ಶ್ರವಣ ಕೀರ್ತನಃ ಪುಣ್ಯಕೀರ್ತಿ ಇದೆಲ್ಲ ದೇವರಿಗಿರುವ ಅಪರೂಪದ ಹೆಸರುಗಳು. ಅದರ ಷಷ್ಠಿ ವಿಭಕ್ತಿ ಏಕವಚನ. ಪ್ರಕೀರ್ತಯ ಲೋಟ್ ಮಧ್ಯಮ ಏಕ, ಹೌದು, ಪ್ರ ಉಪಸರ್ಗ ಪೂರ್ವ ಲೋಟ್ ಮಧ್ಯಮ ಏಕ. ಕೀರ್ತ ಕೀರ್ತನೆ ಅಂತಾನೆ ಇರ್ಬೇಕು, ಸಂಕೀರ್ತನೆ ಅಂತ ಇರುತ್ತೆ, ಕೀರ್ತ ಸಂಕೀರ್ತನೆ ಹೇಳುವುದು, ಸಂಲಪನೆ. ಸುಧಾ ಅವ್ರು ಹೇಳಿ. ಆಕರ್ಣ್ಯ ಜಲ್ಪಿತಂ ತಸ್ಯ
ಆಕರ್ಣ್ಯ ಜಲ್ಪಿತಂ ತಸ್ಯ. ಆಕರ್ಣ್ಯ ಜಲ್ಪಿತಂ ತಸ್ಯ.
ವಾಕ್ಯಜ್ಞೋ ವಾಕ್ಯಮಬ್ರವೀತ್.
ವಾಕ್ಯಜ್ಞೋ ವಾಕ್ಯಮಬ್ರವೀತ್. ವಾಕ್ಯಜ್ಞೋ ವಾಕ್ಯಮಬ್ರವೀತ್.
ಲಕ್ಷಣಂ ದೇವದೇವಸ್ಯ.
ಲಕ್ಷಣಂ ದೇವದೇವಸ್ಯ. ಲಕ್ಷಣಂ ದೇವದೇವಸ್ಯ.
ಕೋ ವಕ್ತಾಥಾಪಿ ಸೂಚ್ಯತೆ.
ಕೋ ವಕ್ತಾಥಾಪಿ ಸೂಚ್ಯತೆ. ಕೋ ವಕ್ತಾಥಾಪಿ ಸೂಚ್ಯತೆ.
ತಸ್ಯಾಹ ಜಲ್ಪಿತಂ ಆಕರ್ಣ್ಯ, ಸೀತಾಯಾಹ ರಾಮಸ್ಯ ಲಕ್ಷಣಂ ಯದಿ ಜಾನಾಸಿ ತದಾ ಕೀರ್ತಯ ಇತಿ ಯದಾ ಸಾ ಅವೋಚತ್ ಸ್ವ ಶಂಕಾಂ ಪರಿಹರ್ತುಂ ತತ್ ಶ್ರುತ್ವೈವ ಶೀಘ್ರಂ ಹನುಮಾನ್ ರಾಮದೂತಃ ತಸ್ಯಾಹ ಜಲ್ಪಿತಂ ತಸ್ಯಾಹ ವಚನಂ ಶ್ರುತ್ವಾ ವಾಕ್ಯಜ್ಞಃ ಈದೃಶಂ ವಾಕ್ಯಂ ಕುತ್ರ ಪ್ರಯೋಕ್ತವ್ಯಮಿತಿ ಯಃ ಸಮ್ಯಕ್ ಜಾನಾತಿ ಸಹ ವಾಕ್ಯಜ್ಞಃ. ಯದಪೇಕ್ಷಿತಂ ನ ತತ್ ತ್ಯಜತಿ, ಯನ್ನಾಪೇಕ್ಷಿತಂ ನ ತತ್ ಕಥಯತಿ, ತಾದೃಶಜ್ಞಂ ತಾದೃಶಂ ಏವ ವಾಕ್ಯಜ್ಞತ್ವೇನ ಕಥಯಾಮಃ. ವಾಕ್ಯಂ ಜಾನಾತಿ, ನಿರ್ದುಷ್ಟಂ ನಿರವಧಿಕಂ ನಿರುಪದ್ರವಂ ವಾಕ್ಯಂ ಯಃ ಕಥಯತಿ ಸಹ ವಾಕ್ಯಜ್ಞಃ ಇತಿ. ಸಹ ವಾಕ್ಯಂ ಅಬ್ರವೀತ್, ಸಹ ಅವೋಚತ್.
ಸಹ ಪೂರ್ವಂ ಕಥೆ ಇದಾನೀಂ ರಾಮಸ್ಯ ಲಕ್ಷಣಂ ಕಥಯಾಮಿ ಇತಿ ನ ವೋಚತ್. ರಾಮಃ ಏವಮಸ್ತಿ, ರಾಮಃ ಏವಮಸ್ತಿ, ರಾಮಃ ಏವಮಸ್ತಿ. ಯದಾ ತದಾ ಯದಾ ತಥಾ ಅವೋಚತ್ ಆಂಜನೇಯಃ ಶೀಘ್ರಂ ಸಾ ಜಾನಾತಿ ಸ್ಮ ಏಷಃ ರಾವಣಃ ಏವ ಇತಿ. ತಜ್ಞಾತುಮೇವ ಏತಾದೃಶಂ ಪ್ರಶ್ನಂ ಚಕಾರ. ಯತೋಹಿ ರಾವಣೋಪಿ ರಾಮಂ ಜಾನಾತಿ, ಸೋಪಿ ಕಥಯೇತ. ಪರಂತು ಭಕ್ತಿಃ ಯಥಾ ಅಸ್ತಿ ತಥಾ ತಸ್ಯ ಲಕ್ಷಣಂ ವಕ್ತುಂ ನ ವಕ್ತುಂ ವಾ ತಸ್ಯ ಆಲೋಚನಾ ಕಥಂ ಭವತಿ ಇತಿ ಜ್ಞಾಯತೆ. ಈಗ ರಾವಣನ ಹತ್ರ ಈ ಪ್ರಶ್ನೆ ಯಾಕೆ ಹೇಳಿದ್ಲು ಅಂದ್ರೆ, ಹನುಮಂತನ ಹತ್ರ ಅವನ ಅಕಸ್ಮಾತ್ ಕೂಡ್ಲೆ ಕಥೆನೇ ಶುರು ಮಾಡಿ ಬಿಟ್ಟಿದ್ದ ಅಂದ್ರೆ, ಆಗ ಅವಳು ಅರ್ಥ ಮಾಡ್ಕೊಳ್ತಿದ್ಲು, ಇವನು ತನಗೆ ಪುಸ್ತಕದಲ್ಲಿ ಓದಿದ್ದನ್ನು ಗಟ್ಟು ಮಾಡಿ ಒಪ್ಪಿಸಿದ ಹಾಗೆ ಹೇಳ್ತಾ ಇದ್ದಾನೆ ಅಂತ.
ಎಲ್ಲ ಹೇಳಿದ.
ಯಾಕಂದ್ರೆ ಮಾರೀಚ ಹೇಳಿದ್ದಾನೆ, ಮಾರೀಚನು ಹೇಳಿದ್ದಾನೆ ಸೀತಾರಾಮ ಅಂದ್ರೆ ಏನು ಅಂತ. ಅದನ್ನು ಅವನು ಇಲ್ಲಿ ಬಾಯ್ಪಟ ಹೊಡಿತಿದ್ದ, ಅವನು ಪರೀಕ್ಷೆಗೆ ಪಾಸ್ ಆಗ್ಲಿಕ್ಕೆ ಓದಿದವನು. ಹಾಗಾಗಿ ಅವಳು ಅದನ್ನ ಪ್ರಶ್ನೆ ಕೇಳ್ತಾಳೆ. ಪ್ರಶ್ನೆ ಕೇಳಿದಾಗ ಹನುಮಂತನ ಮೊದಲ ಮಾತು, ದೇವದೇವಸ್ಯ ಲಕ್ಷಣಂ ಕಹ ವಕ್ತ, ದೇವತೆಗಳಿಗೂ ಒಡೆಯನಾಗಿರುವ ರಾಮಚಂದ್ರನ ಲಕ್ಷಣಗಳನ್ನು ಹೇಳಬಲ್ಲವನು ಅಂತ ಒಬ್ಬ ಯಾರಿದ್ದಾನೆ? ಅಥಾಪಿ ಸೂಚ್ಯತೆ. ಹಾಗಿದ್ರು ಅವನಿಗೆ ಸಂಬಂಧಪಟ್ಟ ಕೆಲವು ಸಂಗತಿಗಳನ್ನ ನಾನು ನಿಮಗೆ ಹೇಳ್ತೇನೆ. ಸೂಚ್ಯತೆ ಅಂದ್ರೆ ಕೇವಲ ಇದು ಲಕ್ಷಣ ಕಥನ ಅಂದ್ರೆ ಎಲ್ಲ ಅರಿತಿದ್ದೇನೆ ಅನ್ನುವ ಮಾತಲ್ಲ, ಕೇವಲ ನಿನಗೆ ಗೊತ್ತಿಲ್ಲದ್ದೇನು ಹೊಸ್ತು ಹೇಳುದು ಅಲ್ಲ, ಈಗಿದೆ ನಾವು ತಿಳ್ಕೊಂಡದ್ದು ನಿನಗೆ ಒಪ್ಸುದು ಒಂದರ್ಥದಲ್ಲಿ. ತಥಾಪಿ ಸೂಚ್ಯತೆ ಕೇವಲಂ ಅದು ಮಾತಿನ ಒಂದು ವರಸೆಯ ರೂಪದಲ್ಲಿ ನಿನಗೆ ಅದನ್ನ ಒಪ್ಪಿಸ್ತಾ ಇದ್ದೇನೆ ಹೊರತು ನಾನು ಅದನ್ನು ಹೇಳ್ತೇನೆ ಅಂತ ಹೇಳ್ತೇನೆ. ಯಾರು ಹೇಳ್ತಾರೆ ರಾಮನ ಲಕ್ಷಣವನ್ನು? ಯಾರು ತಿಳಿಸ್ಲಿಕ್ಕೆ ಸಾಧ್ಯ ಇದೆ, ಯಾರಿಗೆ ಶಕ್ತಿ ಇದೆ ಅಂತ ಹನುಮಂತ ರಾಮನ ಕುರಿತಾದ ಲಕ್ಷಣವನ್ನ ಪ್ರಸ್ತುತಪಡಿಸು ಅಂತ ಕೇಳಿದಾಗ ಹೇಳಿದ ಮಾತಿದು. ಆಕರ್ಣ್ಯ ಲ್ಯಪ್ರತ್ಯಯಂತಮವ್ಯಯಂ ಜಲ್ಪಿತಂ ದಿನ ಸೂತುಪ್ಪೆ
4 ಗಂಟೆ ಆಗ್ತದೆ.
ಜಲ್ಪಿತಂ ಹೇಳಿದ್ದು ಮಾತನ್ನು ನಪುಂಸಕಲಿಂಗ ದ್ವಿತೀಯ ಏಕ ತಸ್ಯಾಹ ಷಷ್ಠಿ ಏಕ ವಾಕ್ಯಜ್ಞಃ ವಾಕ್ಯಂ ಜಾನಾತಿ ಇತಿ ವಾಕ್ಯಜ್ಞಃ ಪುಲ್ಲಿಂಗ ಪ್ರಥಮ ಏಕ ವಾಕ್ಯಂ ದ್ವಿತೀಯ ಏಕ ಅಬ್ರವೀತ್ ಲಂಗ್ ಪ್ರಥಮ ಏಕ ಲಕ್ಷಣಂ ದ್ವಿತೀಯ ಏಕ ದೇವದೇವಸ್ಯ ದೇವಾನಾಂ ದೇವಃ ದೇವದೇವಃ ತಸ್ಯ ದೇವಸ್ಯ ಷಷ್ಠಿ ಏಕ ಕೋ ಕಃ ಪುಲ್ಲಿಂಗ ಪ್ರಥಮ ಏಕ ವಕ್ತಾ ವಕ್ತೃ ಶಬ್ದ ಋಕಾರಾಂತ ಪುಲ್ಲಿಂಗ ಪ್ರಥಮ ಏಕ ಅಥ ಅವ್ಯಯ ಅಪಿ ಅವ್ಯಯ ಅಥಾಪಿ ಸವರ್ಣ ದೀರ್ಘ ವಕ್ತಾಥಾಪಿ ಅದು ಸವರ್ಣ ದೀರ್ಘ ಅಥಾಪಿ ಎರಡು ಅವ್ಯಯ. ಸೂಚ್ಯತೆ ಲಟ್ ಪ್ರಥಮ ಅದು ಕರ್ಮಣಿ ಪ್ರಯೋಗದಲ್ಲಿ ಬರುತ್ತೆ. ಸೂಚನಾ ಅಂತಂದ್ರೆ ಒಂಥರ ಲೋಕದಲ್ಲಿ ಸೂಚನಾ ಶಬ್ದ ಪೈಶೂನ್ಯ ಅಂತಿದೆ, ಅಂದ್ರೆ ಹೇಳುದು ಅಂತ. ಅದ್ರದ್ದು ಹೇಳುದು ಅಂತ ಅನ್ನೋದು ಯಾವಾಗ ಆಗುತ್ತೆ ಅಂತ ಪಿಶುನ ಶಬ್ದದಿಂದ ಬಂದಾಗ ಅದು ಹಾಗಾಗುತ್ತೆ. ಇಲ್ಲಿ ಪೈಶೂನ್ಯ ಅಂದ್ರೆ ಹೇಳುದು ಅಂತ ಇರ್ತದೆ, ಇಲ್ಲ ಅಂದ್ರೆ ಚಾಡಿ ಹೇಳುದು. ಪಿಶುನ ಪಿಶುನ ಪಿಶುನ. ಇಲ್ಲಿ ಸೂಚನ ಶಬ್ದಕ್ಕೆ ಅದು ಹೇಳುವುದು ಅನ್ನುವ ಅರ್ಥದಲ್ಲಿ ಪಿಶುನ ಶಬ್ದ ಇದೆ. ಪೈಶೂನ್ಯ ಅಂತಂದ್ರೆ ಸೂಚನೆ. ಕೆಲವೊಂದ್ ಸರ್ತಿ ಏನ್ ನೋಡು ಬಂದ ಬಂದ ಅಂತ ಸೂಚಿಸುವುದಲ್ಲ, ಅದು ಅವನಿಗೆ ಗೊತ್ತಾಗ್ಲಿ ಅಂತ. ಇಲ್ಲಿ ಹಾಗಲ್ಲ, ಗೊತ್ತಿದ್ರು ಕೂಡ ಹೇಳುವ ಒಂದು, ಅದಕ್ಕೆ ಅದನ್ನು ಸೂಚ್ಯತೆ ಕೇವಲ ತಿಳಿಸಲ್ಪಡುತ್ತೆ ಹೊರತು ಇದು ಆದೇಶವೋ ಅಥವಾ ನಿಮ್ಗೆ ಗೊತ್ತಾಗ್ಲಿ ಅಂತ ನಾನೇ ಎಲ್ಲ ತಿಳಿದಿದ್ದೇನೆ ಎನ್ನುವ ವಿವರಣೆಯೂ ಅಲ್ಲ. ನಿಮಗೆ ತಿಳಿದದ್ದನ್ನೇ ಮತ್ತೆ ನೆನಪಿಸುವ ರೀತಿಯಲ್ಲಿ ಹೇಳ್ತಾ ಇದ್ದೇನೆ ಅಂತ ಅರ್ಥ. ಅಥವಾ ಇದಕ್ಕೆ ಇನ್ನೇನಾದ್ರೂ ಬೇರೆ ಧಾತುವಿನ ಅರ್ಥವೂ ಇರ್ಬೋದು, ಈಗ ಬಿಟ್ಟು ಹೋಗಿರುತ್ತೆ ಆ ಶಬ್ದದ ನಿಜವಾದ ಅರ್ಥ. ಅದಕ್ಕೆ ಗೋವಿಂದಾಚಾರ್ಯ ಕೆಳಗೆ ಸೂಚ್ಯತೆ ಕಿಂಚಿದುಚ್ಯತೆ ಅಂತ ಹಾಕಿದ್ದಾರೆ. ಆ ಶಬ್ದ ಕೇವಲ ಸ್ವಲ್ಪವೇ ಹೇಳಲಿಕ್ಕಾಗುತ್ತೆ ನಮ್ಮ ಹತ್ರ, ಪೂರ್ತಿ ಹೇಳಲಿಕ್ಕೆ ನಮ್ಮ ಹತ್ರನೂ ಆಗಲ್ಲ ಅನ್ನೋದು ಅರ್ಥ.
ಸುಷ್ಟು ಉಚ್ಯತೆ.
ಸುಷ್ಟು ಉಚ್ಯತೆ, ಅದೇ ಸೂಚ್ಯತೆ ಅನ್ನೋದು ಸುಷ್ಟು ಉಚ್ಯತೆ,
ಸು ಉಚ್ಚ,
ಅದೇ ಸರಿಯಾದ ಅರ್ಥ. ನಾವು ಸೂಚ ಪೈಶೂನ್ಯ ಅಂತ ಇಟ್ಕೊಂಡ್ರೆ ಈ ಖುಷಿನೇ ಬರಲ್ಲ ಅದ್ರಲ್ಲಿ.
ಧಾತು. ಹೌದು.
ಸು ಉಚ್ಯತೆ
ಯಪ್ಪ.
ಅದು ಸೂಕ್ಷ್ಮ, ನಮ್ಗೆ ಗೊತ್ತಾಗಲ್ಲ. ಸುಮ್ನೆ ನಾವು ಕೂಡ ಸೂಚ್ಯತೆ ಅಂತ ಶಬ್ದ ಅಲ್ಲಿಗೆ ಹೋಗಿ ನಾವು ಅಲ್ಲಿಗೆ ನಿಲ್ತೇವೆ.
ಧಾತು ಉಂಟು.
ನವನಿಧಿಯವರು ಹೇಳಿ. ಕ್ಷಮಾ ಕ್ಷಮಾಂ ರವಿಸ್ತೇಜ
ಕ್ಷಮಾ ಕ್ಷಮಾಂ ರವಿಸ್ತೇಜ ಕ್ಷಮಾ ಕ್ಷಮಾಂ ರವಿಸ್ತೇಜ
ರಾಮಃ ಕಾಂತಿಂ ವೃಷಾಯಶ
ಕಾಮಕಾಂತಿಂ ವೃಷಾಯಶ ಕಾಮಕಾಂತಿಂ ವೃಷಾಯಶ
ಅನ್ಯೇ ಚಾನ್ಯಾನ್ ಗುಣಾನ್ ದೇವಾಃ
ಅನ್ಯೇ ಚಾನ್ಯಾನ್ ಗುಣಾನ್ ದೇವಾಃ ಅನ್ಯೇ ಚಾನ್ಯಾನ್ ಗುಣಾನ್ ದೇವಾಃ
ಶಿಕ್ಷಂತೆ ಪ್ರೇಕ್ಷ್ಯ ರಾಘವೇ.
ಶಿಕ್ಷಂತೆ ಪ್ರೇಕ್ಷ ರಾಘವೇ ಶಿಕ್ಷಂತೆ ಪ್ರೇಕ್ಷ ರಾಘವೇ.
ಕ್ಷಮ ಅಂದ್ರೆ ಭೂಮಿ, ಭೂಮಿ ಕ್ಷಮಾ ಕ್ಷಮಾಂ, ರವಿಃ ತೇಜಃ, ಕಾಮಃ ಕಾಂತಿಂ, ವೃಷಾ ಯಶಃ, ಅನ್ಯೇ ಚ ಅನ್ಯಾನ್ ಗುಣಾನ್ ದೇವಾಃ ಪ್ರೇಕ್ಷ್ಯ ರಾಘವೇ. ರಾಘವನ್ ಈ ಗುಣಗಳನ್ನ ಕಂಡು ಭೂಮಿ ಕ್ಷಮೆಯನ್ನು ಕಲ್ತಿದ್ದಾಳೆ, ಸೂರ್ಯ ತೇಜಸ್ಸನ್ನು ಹೊಂದಿದ್ದಾನೆ, ಕಾಮ ಕಾಂತಿಯನ್ನು ಪಡೆದಿದ್ದಾನೆ, ವೃಷ ಅಂದ್ರೆ ಗೂಳಿ, ಅದು ಯಶಃ, ಈ ಹೋರಾಟ ಹೆಚ್ಚು, ಹೋರಾಟದ ಕೆಚ್ಚನ್ನ ಗೂಳಿ ಪಡೆದದ್ದು ರಾಮನಿಂದ. ಅನ್ಯೇಚ ಇನ್ನು ಉಳಿದ ದೇವ ಅನ್ಯಾನ್ ಗುಣಾನ್ ದೇವಾಹ, ಇನ್ನುಳಿದ ಅನೇಕ ದೇವತೆಗಳು ಏನೇನು ಗುಣಗಳನ್ನು ಹೊಂದಿದ್ದಾರೆ ಅದೆಲ್ಲವನ್ನೂ ಕೂಡ. ಇಲ್ಲಿ ವೃಷ ಅಂದ್ರೆ ಇಂದ್ರ, ಸರಿ ಎತ್ತು ಹೌದು, ಅದು ಅದನ್ನ ಯಶಸ್ಸಿಗೆ ಹೇಳುದು. ಯಾಕೆಂದ್ರೆ ಪುರುಷರ್ಷಭ ಪುರುಷ ವೃಷಭ ಅಂತೆಲ್ಲ ಕರೆಯುವಾಗ ಅದು ಒಂದಿದೆ. ಆದ್ರೆ ಇಲ್ಲಿ ವೃಷ ಅಂದ್ರೆ ದೇವ, ಇಂದ್ರ. ಯಾಕೆಂದ್ರೆ ಇದು ರಾಮಾಯಣದಲ್ಲೂ ತೇಜಸ ಆದಿತ್ಯ ಸಂಕಾಶಃ ಕ್ಷಮಯ ಪೃಥಿವೀ ಸಮಃ ಬೃಹಸ್ಪತಿ ಸಮೋ ಬುದ್ಧ್ಯ ಯಶಸಾ ವಾಸವೋಪಮಃ ಅಂತ ಅಲ್ಲಿ ನಿರೂಪಣೆ ಇದ್ದದ್ದನ್ನ ಇಲ್ಲಿಯೂ ಕೂಡ ಆ ಶಬ್ದವನ್ನು ಬಳಸಿದ್ದಾರೆ. ವೃಷ ಹರಿಹಯ ಪ್ರಾಚೀನ ಬರ್ಹಿ ಸ್ಮೃತಃ ಅಂತ ಹಲಾಯುಧ ಕೋಶ.
ಇದು ದಶರಥ ಜನರು, ಅಯೋಧ್ಯೆ ಜನರು ಹೇಳಿದಾಗ ಕ್ಷಮಾಂ ಕ್ಷಮೇಯ ಮೃಗಾಂ ಶಿಖೆ
ಹಾಗಾಗಿ ಅನ್ಯಾನ್ ಗುಣಾನ್ ಅನ್ಯೇ ದೇವಾಹ ರಾಘವೇ ಗುಣಾನ್ ರಾಘವೇ ಪ್ರೇಕ್ಷ ಶಿಕ್ಷಂತೆ, ಈ ಗುಣಗಳನ್ನೆಲ್ಲ ರಾಘವನಲ್ಲಿ ನೋಡಿ ಕಲಿತಾರೆ ಅಂತ ಒಟ್ಟು ಭಾವ. ಕ್ಷಮಾ ಸ್ತ್ರೀಲಿಂಗ ಪ್ರಥಮ ಏಕ, ಕ್ಷಮಾಂ ಸ್ತ್ರೀಲಿಂಗ ದ್ವಿತೀಯ ಏಕ, ರವಿಃ ಪುಲ್ಲಿಂಗ ಏಕ, ತೇಜಃ ದ್ವಿತೀಯ ನಪುಂಸಕಲಿಂಗ, ಕಾಮಃ ಪುಲ್ಲಿಂಗ ಪ್ರಥಮ ಏಕ, ಕಾಂತಿಃ ಸ್ತ್ರೀಲಿಂಗ ಕಾಂತಿಂ ದ್ವಿತೀಯ ಏಕ ಸ್ತ್ರೀಲಿಂಗ, ವೃಷಾ ಇಂದ್ರಃ ಪುಲ್ಲಿಂಗ ಪ್ರಥಮ ಏಕ, ಯಶಃ ಸ್ತ್ರೀಲಿಂಗ ಪ್ರಥಮ ದ್ವಿತೀಯ ಏಕ, ಅನ್ಯೇ ಪ್ರಥಮ ಬಹು ಗುಣ ಅನ್ಯಾನ್ ಗುಣಾನ್ ಸ್ತ್ರೀ ನಪುಂಸಕಲಿಂಗ ಸಾರಿ ಪುಲ್ಲಿಂಗ ದ್ವಿತೀಯ ಬಹು, ದೇವಾಃ ಪುಲ್ಲಿಂಗ ಪ್ರಥಮ ಬಹು, ಶಿಕ್ಷಂತೆ ಶಿಕ್ಷತೆ ಶಿಕ್ಷೇತೆ ಶಿಕ್ಷಂತೆ ಲಟ್ ಪ್ರಥಮ ಬಹು, ಪ್ರೇಕ್ಷ್ಯ ಲ್ಯಪ್ರತ್ಯಯ ಅಂತ ಮವ್ಯಯಂ, ರಾಘವೇ ಸಪ್ತಮಿ ಏಕ. ಶಿಕ್ಷ ವಿದ್ಯೋಪಾದಾನೆ ಅಂತ ಧಾತು, ಶಿಕ್ಷತೆ ಶಿಕ್ಷೇತೆ ಶಿಕ್ಷಂತೆ. ಮೇಘ ಅವರು ಹೇಳಿ. ರಾಮೋ ಹರಿನ್ಮಣಿಶ್ಯಾಮಃ.
ರಾಮೋ ಹರಿರ್ಮಣಿಶ್ಯಾಮಃ. ರಾಮೋ ಹರಿರ್ಮಣಿಶ್ಯಾಮಃ.
ಕೇಳಿಸ್ತಿದ್ಯಾ?
ಹಾ, ಕೇಳಿಸ್ತಿದೆ, ಹೇಳಿದೆ. ರಾಮೋ ಹರಿನ್ಮಣಿ ಶ್ಯಾಮ
ಪದ್ಮಾಕ್ಷ ಸಿಂಹ ವಿಕ್ರಮಃ.
ಪದ್ಮಾಕ್ಷ ಸಿಂಹ ವಿಕ್ರಮ. ಪದ್ಮಾಕ್ಷ ಸಿಂಹ ವಿಕ್ರಮ.
ಏವಂ ಲೋಕ ಪ್ರವಾದೋಂಬ.
ಏವಂ ಲೋಕ ಪ್ರವಾದೋಂಬ. ಏವಂ ಲೋಕ ಪ್ರವಾದೋಂಬ.
ಸತ್ಯಂ ತೇನುಪ ಸತ್ಯಂ ತೇನುಪ
ಸತ್ಯಂ ತೇನುಪಮ ಪತಿ. ಸತ್ಯಂ ತೇನುಪಮ
ಸತ್ಯಂ ತೇನುಪಮ ಪತಿಃ.
ಸತ್ಯಂ ತೇನುಪಮ ಪತಿ. ಸತ್ಯಂ ತೇನುಪಮ ಪತಿ.
ರಾಮಃ ಪುಲ್ಲಿಂಗ ಪ್ರಥಮ ಏಕ, ಹರಿನ್ಮಣಿ ಶ್ಯಾಮಃ ಪುಲ್ಲಿಂಗ ಪ್ರಥಮ ಏಕ, ಪದ್ಮಾಕ್ಷಃ ಸಿಂಹ ವಿಕ್ರಮಃ ಪುಲ್ಲಿಂಗ ಪ್ರಥಮ ಏಕ. ಇದೆಲ್ಲವೂ ಕೂಡ ಪ್ರಥಮ ವಿಭಕ್ತಿಯನ್ನ ರಾಮನ ಪರಿಚಯವನ್ನು ಮಾಡಿಕೊಡ್ತಾ ಇದ್ದಾರೆ. ರಾಮನು ಹರಿನ್ಮಣಿ ಅಂದ್ರೆ ಕಾಂತಿಯುಕ್ತವಾದ ಕಪ್ಪು ಬಣ್ಣದ ಒಂದು ಅಪರೂಪದ ರತ್ನ ಇದೆ, ಆ ರತ್ನದ ಬಣ್ಣದಲ್ಲಿ ಇದೆ. ಒಂದೇ ಒಂದ್ ನಿಮಿಷ, ದೇವರು ಪಾಸ್ ಆದ್ಮೇಲೆ ಬಂದ್ರೆ ಉತ್ಸವ ಹೋಗ್ತಾ ಇದೆ.
ಏನು ಕೇಳಿಸ್ತಿಲ್ಲ, ಬೇರೆ ಎಲ್ಲರಿಗೂ ಕೇಳಿಸ್ತಿದ್ಯಾ?
ಒಂದ್ ನಿಮಿಷ, ಉತ್ಸವ ನಡೀತದಂತ, ದೇವ್ರು ಹೊಂಟಿದಾರಂತ, ಅದನ್ನ ಹೋದ್ಮೇಲೆ ಹೇಳ್ತೀನಿ ಅಂತ ಹೇಳ್ಯಾರ್ರಿ.
ಓ, ಓಕೆ ಓಕೆ.
ಕೋಡೆ ಕೋಡೆ. ಆನುಂಡು ತೆನ್ನುಂಡ.
ಶ್ರೀಹರಿ. ಹಾ, ಹರಿನ್ಮಣಿಶ್ಯಾಮ, ಅತ್ಯಂತ ಉತ್ತಮವಾದ ಬಣ್ಣ, ಕಪ್ಪು ಬಣ್ಣದ ಮೈಯವನು. ಪದ್ಮಾಕ್ಷ, ಕಮಲದಂತಹ ಎಸಳಿನ ಎಳೆಯ ಕಂಗಳವನು. ಸಿಂಹ ವಿಕ್ರಮ, ಸಿಂಹದಂತೆ ಪರಾಕ್ರಮಶೀಲನು. ಏವಂ, ಇದೆಲ್ಲವೂ ಕೂಡ ಲೋಕಪ್ರವಾದ. ಲೋಕದ ಜನಕ್ಕೆ ಅವ್ರು ಏನೇನು ಅನ್ನಿಸ್ತೋ ಅದನ್ನು ಹೇಳ್ತಿರ್ತಾರೆ. ಅಂಬಾ ತಾಯಿ, ಸತ್ಯಂತೆ ಅನುಪಮ ಪತಿಹಿ. ಹೇಳ ನಾನು, ಅದಕ್ಕೆ ಇದೆಲ್ಲ ಉದಾಹರಣೆಗಳೇ ಅಲ್ಲ, ಉಪಮೆಯೇ ಇಲ್ಲ ಅವನಿಗೆ. ಲೋಕದಲ್ಲಿ ಅವರವರಿಗೆ ಏನ್ ಕಂಡಿರ್ತಾರೋ ಅದನ್ನ ನೋಡಿ ಅದರ ಜೊತೆಗೆ ಹೋಲಿಸ್ತಾರಷ್ಟೇ ಬಿಟ್ರೆ ರಾಮ ಕಂಡದ್ದನ್ನ ಮನಸ್ಸಿನಲ್ಲಿ ನಿಜವಾಗಿ ರಾಮನಿಗೆ ಎಣೆಯಾದ ಮತ್ತೊಂದು ಸುಂದರವಾದ ಉಪಮೆಯನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅವನು ಎಣೆಗೆ ಸಿಗದವನು, ಎಣೆಗಾಣದವನು. ಆದ್ರಿಂದ ಆದ್ರೆ ಲೋಕದಲ್ಲಿ ಏನ್ ಹೇಳ್ತಾರೆ ಅದನ್ನ ನಾನು ನಿನಗೆ ಹೇಳ್ತಾ ಇದ್ದೇನೆ. ಏವಂ ಅವ್ಯಯ ಲೋಕ ಪ್ರವಾದ ಪುಲ್ಲಿಂಗ ಪ್ರಥಮ ಏಕ. ಪ್ರವಾದ ಅಂದ್ರೆ ಜನರದ್ದೇ ಆದ ಒಂದು ಟಾಕ್, ಲೂಸ್ ಟಾಕ್ ಅಂತಾನು ಹೇಳ್ಬೋದು ಕೆಲವು ಕಡೆ. ಆದ್ರೆ ಇಲ್ಲಿ ಹಾಗಲ್ಲ. ಇಲ್ಲಿ ಅವ್ರಿಗೆ ಕಂಡದ್ದು ಹೌದು, ಆದ್ರೆ ಅಷ್ಟಕ್ಕೆ ಸೀಮಿತ ಅಲ್ಲ ಅಂತ. ಅವ್ರಿಗೆ ಎಷ್ಟು ಕಂಡಿದೆಯೋ ಅದು ಸುಳ್ಳಲ್ಲ, ಆದ್ರೆ ಅಷ್ಟಕ್ಕೆ ನಿಲ್ಲಿಸ್ಲಿಕ್ಕೆ ಆಗುದಿಲ್ಲ ಅವನ ಬಗ್ಗೆ ಅಂತ. ಕಥನ ಅದನ್ನ ಲೋಕ ಇದೇ ನಾವು ಲೋಕದ ಅರ್ಥ ಇಟ್ಕೊಂಡ್ರೆ ಇದು ಹುಚ್ಚಾಗುತ್ತೆ. ಪ್ರವಾದ ಅಂದ್ರೆ ಸುಳ್ಳು ಅಂತ ಅರ್ಥ, ಅಂದ್ರೆ ಸುಳ್ಳು ಸುದ್ದಿ ಅಂತ ಅರ್ಥ ಪ್ರವಾದ ಅಂದ್ರೆ. ಆದ್ರೆ ಇಲ್ಲಿ ಪ್ರಕೃಷ್ಟವಾದ, ಉತ್ತಮವಾದ ವಾದ, ಸರಿಯಾದ ರೀತಿಯಲ್ಲಿ ಭಗವಂತನನ್ನ ಅವರು ಕಂಡಿದ್ದಾರೆ ಅನ್ನೋದು ಸತ್ಯ, ಅದು ಸುಳ್ಳಲ್ಲ. ಸಿಂಹ ವಿಕ್ರಮ ಅನ್ನೋದು ಸುಳ್ಳಲ್ಲ, ಅಥವಾ ಪದ್ಮಾಕ್ಷ ಅನ್ನೋದು ಸುಳ್ಳಲ್ಲ. ಆದ್ರೆ ಇದಕ್ಕಿಂತ ಮಿಗಿಲಾದದ್ದು ಏನಾದ್ರೂ ಹೇಳಲಿಕ್ಕೆ ಸಿಕ್ಕಿದ್ರೆ ಅದನ್ನ ಹೇಳ್ಬೋದಿತ್ತು. ಇದಕ್ಕಿಂತ ಮಿಗಿಲಾದದ್ದು ಲೋಕದಲ್ಲಿ ಇಲ್ಲ, ಆದ್ರಿಂದಾಗಿ ಅಷ್ಟನ್ನು ಹೇಳ್ತಿದ್ದಾರೆ. ಅದರಿಂದಾಗಿ ಇದು ಪ್ರವಾದ. ಅವರಿಗೆ ತೋಚಿದ್ರಲ್ಲಿ ಎಷ್ಟು ಸತ್ಯ ಇದೆಯೋ ಆ ಸತ್ಯಾಂಶ ಹೌದು, ಆದ್ರೆ ಅಷ್ಟಕ್ಕೆ ಮಿತಿ ಅಲ್ಲ, ಅದು ನಿಲ್ಲುವುದಲ್ಲ ಅಂತ. ಸತ್ಯ ಹೇಳ್ಬೇಕಾ, ಇವನು ಅದಕ್ಕಿಂತ ಹೆಚ್ಚು ನೋಡಿದನಲ್ಲ, ಇದ್ಯಾವುದು ಸಿಗುದೇ ಇಲ್ಲ ಉಪಮೆಗೆ. ಅನುಪಮ ಪತಿಹಿ, ನಿನ್ನ ಗಂಡ ಈ ಯಾವುದೇ ಲೋಕದ ವ್ಯವಸ್ಥೆಯನ್ನ ಮೀರಿ ಆಚೆಗೆ ಇರುವವನು ಹೊರತು ಇದಕ್ಕೆ ಯಾವುದು ಸಿಕ್ಕದವನು. ನೇತಿ ನೇತ್ಯಾತ್ಮ ಅಂತ ಅರ್ಥ ಕೊಟ್ಟು.
ಹ್ಮ್
ಅಂಬ ಸಂಬೋಧನಾ ಪ್ರಥಮ ಸ್ತ್ರೀಲಿಂಗ, ಅಂಬೆ ಆಗುದಿಲ್ಲ, ಅದು ಮಗು ಮಾತ್ರ, ಕರು ಮಾತ್ರ ವ್ಯಾಕರಣ ಕಲಿಯದೆ ಅಂಬೆ ಅನ್ನತ್ತೆ, ಆದ್ರೆ ಅದು ಅಂಬ.
ಹ್ಮ್
ಸತ್ಯಂ ಅವಶ್ಯವಾಗಿ ಅಂತ ಅರ್ಥ.
ಗ್ಯಾರಂಟಿ ಅಂತ ಅರ್ಥ. ಸತ್ಯಂ ಬ್ರವೀಮಿ ಅಥವಾ ಸತ್ಯ ಹೇಳ ಅಂತ ಅನ್ನೋ ಅರ್ಥದಲ್ಲಿ, ನಿಶ್ಚಯವಾಗಿ ಅನ್ನೋ ಅರ್ಥದಲ್ಲಿ ಅದು ಕ್ರಿಯಾ ವಿಶೇಷಣ. ತೇ ನಿನ್ನ ಷಷ್ಠಿ ಏಕ, ಅನುಪಮಃ ನ ಉಪಮಾ ಯಸ್ಯ ಸಹ ನ ವಿದ್ಯತೆ ಉಪಮಾ ಯಸ್ಯ ಸಹ ಅನುಪಮಃ ಪುಲ್ಲಿಂಗ ಪ್ರಥಮ ಏಕ. ಪತಿಹಿ ಪುಲ್ಲಿಂಗ ಪ್ರಥಮ ಏಕ, ಇಕಾರಾಂತ ಪುಲ್ಲಿಂಗ ಪ್ರಥಮ ಏಕ. ಸ್ಮಿತಾ ಅವ್ರು ಹೇಳಿ. ಏಕರೂಪೋ ದ್ವಿಶುಕ್ಲೋಸೌ
ಏಕರೂಪೋ ದ್ವಿಶುಕ್ಲೋಸೌ. ಏಕರೂಪೋ ದ್ವಿಶುಕ್ಲೋಸೌ.
ಸಮಸ್ತ್ರಿಷು ಚೋನ್ನತ.
ತ್ರಿಸಮಸ್ತ್ರಿಷು ಚೋನ್ನತಃ. ತ್ರಿಸಮಸ್ತ್ರಿಷು ಚೋನ್ನತಃ.
ತ್ರಿಷು ತಾಮ್ರಸ್ತ್ರಿಷು ಸ್ನಿಗ್ಧಃ.
ತ್ರಿಷು ತಾಮ್ರಸ್ತ್ರಿಷು ಸ್ನಿಗ್ಧಃ. ತ್ರಿಷು ತಾಮ್ರಸ್ತ್ರಿಷು ಸ್ನಿಗ್ಧಃ.
ತ್ರಿಬಲಿ ತ್ರಿಜಗದ್ಗುರು.
ಸ್ತ್ರಿವಲಿಸ್ತ್ರಿಜಗದ್ಗುರು. ಸ್ತ್ರಿವಲಿಸ್ತ್ರಿಜಗದ್ಗುರು.
ಇದು ಸುಮಾರು ವಿಷಯ ಇದೆ, ಅದನ್ನು ನಾಳೆ ನೋಡೋಣ. ಯಾಕಂದ್ರೆ ಸುಮಾರು ಇದು ಲಕ್ಷಣಗಳನ್ನ, ದೇವರ 32 ಲಕ್ಷಣಗಳನ್ನ ಹೇಳಲಿಕ್ಕೋಸ್ಕರ ಬಂದ ಸಂಗತಿ. ಇದರ ವಿವರವನ್ನ ನಾಳೆಯ ಚಿಂತನೆಯಲ್ಲಿ ಸ್ವಲ್ಪ ವಿಸ್ತಾರವಾಗಿ ನೋಡೋಣ. ಒಟ್ಟಲ್ಲಿರುವುದು
2 ಪೇಜ್ ಇದೆ.
ಅಂದ್ರೆ ತುಂಬಾ ವಿಸ್ತಾರವಾಗಿ ಆಚಾರ್ಯರು ಇದನ್ನ ತಾತ್ಪರ್ಯದಲ್ಲಿ ಕೊಟ್ಟಿದ್ದಾರೆ. ಅದನ್ನ ಇವರು ಅತ್ಯಂತ ಸಂಗ್ರಹ ಮಾಡಿ ಒಂದು ಶ್ಲೋಕದಲ್ಲಿ, ಇನ್ನೊಂದು ಶ್ಲೋಕದಲ್ಲಿ ಇರ್ಬೇಕು ಸ್ವಲ್ಪ, ಅದು ಹೆಚ್ಚಿನದಲ್ಲಿ ಇದರಲ್ಲಿ ಕವರ್ ಆಗ್ಬಿಟ್ಟಿದೆ. ಈ ಶ್ಲೋಕ ನೆನಪಿದ್ರೆ ದೇವರ ಒಂದು ರೂಪ ಚಿಂತನೆಯನ್ನು ಮಾಡುವಾಗ ನಮಗೆ ಹೇಗಿರುತ್ತೆ ಭಗವದ್ ರೂಪ ಅನ್ನೋದು ಗೊತ್ತಾಗುತ್ತೆ. ಅಂತಹ ಜಗದ್ಗುರುವಾಗ್ಲಿಕ್ಕೆ ಯೋಗ್ಯನಾದವನ ಲಕ್ಷಣ ಏನಿರುತ್ತೆ ಅನ್ನೋದನ್ನ ಇಲ್ಲಿ ಹೇಳಿದ್ದಾರೆ. ಮತ್ತು ಅದಕ್ಕೆ ಸರಿಯಾಗಿ ಭಗವಂತನು ಕೂಡ ಜಗದ್ಗುರು ಅನ್ನೋದನ್ನ ಆ ಕಾಲದಲ್ಲಿ ರಾಮನ ದರ್ಶನವನ್ನು ಮಾಡಿದವರೆಲ್ಲರೂ ಕೂಡ ಒಪ್ಪಿಕೊಂಡ ಸಂಗತಿ. ನಾಳೆ ಅದರ ಮುಂದಿನ ಚಿಂತನೆಯನ್ನು ನೋಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಿತಮಸ್ತು.